ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಿಗ್ಮಾ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ 2 ದಿನಗಳ ಎಂಡೋಸ್ಕೋಪಿ ಶಿಬಿರ ಮತ್ತು ಎಂಡೋಸ್ಕೋಪಿ ಕಾರ್ಯಾಗಾರದಲ್ಲಿ ಸಿಗ್ಮಾ ಆಸ್ಪತ್ರೆಯ ನಿರ್ದೇಶಕರು ಮತ್ತು ಲ್ಯಾಪ್ರೋಸ್ಕೋಪಿ ಹಾಗೂ ಎಂಡೋಸ್ಕೋಪಿ ಹಿರಿಯ ತಜ್ಞರಾದ ಡಾಕ್ಟರ್ ಜಿ ಸಿದ್ದೇಶ್ ರವರ ನೇತೃತ್ವದಲ್ಲಿ ಮತ್ತು ಅಖಿಲ ಭಾರತ ಶಸ್ತ್ರಚಿಕಿತ್ಸಕರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಪ್ರೋಬಲ್ ನಿಯೋಗಿ ಅವರ ವರ್ಚುವಲ್ ಉದ್ಘಾಟನೆಯೊಂದಿಗೆ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ನಿರ್ದೇಶಕರಾದ ಮತ್ತು ಪ್ರಸೂತಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಅಂಜಲಿ ಸಿದ್ದೇಶ್, ಸಿಗ್ಮಾ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಮಂಜುನಾಥ್ ಮತ್ತು ಎಂಡೋಸ್ಕೋಪಿ ಕಾರ್ಯಾಗಾರದ ವೈದ್ಯರು ಹಾಜರಿದ್ದರು.
And all the sessions are jam-packed, and we have stopped our registrations from now. So I wish all the best for this program, and I wish Siddesh sir and our president sir a very warm welcome for this meeting. Thank you very much.
It's a great initiative taken by ASI under the leadership of then ASI President, your own Dr. Siddesh, and now under the leadership of present ASI President Dr. Probal Neogi, we are taking it forward, and I think this is the first session in this new year under the leadership of Dr. Probal Neogi. So as a surgeon, endoscopist, I also feel personally it is very important that all surgeons should be trained for the minimum basic endoscopy, so that it helps in many ways, not only just for the diagnostic purpose, but for intraoperative assessment and sometimes for the localization of the lesions, for assessment of the lesion, it is of great value. Even like surgery, whenever you're doing Heller's cardiomyotomy, that time completion of the process can be assessed intraoperatively. So there are many more ways, and many therapeutic procedures are in the pipeline, like third space endoscopy is there. So we never know what more there. So we should be prepared to take further advances in endoscopy so that we can give better services than physician endoscopists. I feel they are struggling more than us to learn this advanced procedure. So we surgeon, we know this third space anatomy better than physician. So if we train ourselves for the endoscopy, definitely we'll be able to do it better. So I really congratulate all of you joining these training sessions, which is a just beginning. You have shown your willingness.
Siddesh, Professor of surgery, surgeon, director, Sigma Hospital, Mysuru. Sigma Hospital ವತಿಯಿಂದ ಇಂದಿನ ದಿನ ನಾವು ಒಂದು ಬಹಳ ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಕಾರ್ಯಕ್ರಮದ ಅಂಗ ಏನಪ್ಪ ಅಂತಂದರೆ, 16 ಜನ ಸರ್ಜನ್ಸು ಭಾರತ ದೇಶದ ವಿವಿಧ ಭಾಗದಿಂದ ಬಂದು ಇಲ್ಲಿ ಸೇರಿದ್ದಾರೆ. ಯಂಗ್ ಸರ್ಜನ್ಸ್ ಅವರು ನಮ್ಮಿಂದ ಇಲ್ಲಿ ಈ ಪ್ರೋಗ್ರಾಮ್ನಿಂದ ಎಂಡೋಸ್ಕೋಪಿ ವಿಷಯವಾಗಿ ಪ್ರವಚನ ಮತ್ತು ಪ್ರಾಕ್ಟಿಕಲ್ ಆಗಿ ಅವರು ಕಲಿಯುವಂತಹ ಒಂದು ಪ್ರಕ್ರಿಯೆ ಇವತ್ತು ಮತ್ತು ನಾಳೆ 2 ದಿನ ನಡೆಯುವಂತಹ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಎಂಡೋಸ್ಕೋಪಿ ಅಂತ ಒಂದು ವಿಷಯವನ್ನು ಅವರು ಪರಿಗಣಿಸಿ ಅವರದರಲ್ಲಿ ನಿವೃತ್ತರಾಗಿ ಅವರವರ ಜಾಗಕ್ಕೆ ವಾಪಸ್ ಹೋಗಿ ಅದರಿಂದ ಹಲವಾರು ರೋಗಿಗಳಿಗೆ ಎಂಡೋಸ್ಕೋಪ್ ಮೂಲಕ ರೋಗವನ್ನು ಪತ್ತೆ ಹಚ್ಚುವುದಾಗಿ ಹಾಗೂ ಅದರ ಮೂಲಕ ಚಿಕಿತ್ಸೆಯನ್ನು ಕೊಡುವುದಕ್ಕೆ ಸಹಿತ ಅನುಕೂಲ ಆಗಲುವಂಥ ಒಂದು ದಿಶೆಯಲ್ಲಿ ಈ ಕಾರ್ಯಕ್ರಮವನ್ನು ಸಿಗ್ಮಾ ಆಸ್ಪತ್ರೆ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದು ಮುಖ್ಯವಾಗಿ ಭಾರತ ದೇಶದ ಎಲ್ಲ ಕಡೆ ನಡೆಯುವಂತಹ ಕಾರ್ಯಕ್ರಮವಾಗಿ ಅಸೋಸಿಯೇಷನ್ ಸರ್ಜನ್ಸ್ ಆಫ್ ಇಂಡಿಯಾ, ಭಾರತದ ಅಖಿಲ ಭಾರತ ಶಸ್ತ್ರಚಿಕಿತ್ಸಕರ ಸಂಘದ ವತಿಯಿಂದ ನಡೆದು ಬಂದಿರುವಂತಹ ಕಾರ್ಯಕ್ರಮ ಆಗಿದೆ. ಈ ಒಂದು ಸಂಘ ನಮ್ಮಲ್ಲಿ 38,000 ಜನ ಸರ್ಜನ್ಸ್ ಸೇರಿ ಮಾಡಿರುವಂತಹ ಒಂದು ಸಂಘ ಆಗಿದೆ. ಈ ಸಂಘದ ಅಧ್ಯಕ್ಷನಾಗಿ ಭಾರತ ದೇಶದ ಅಖಿಲ ಭಾರತ ಶಸ್ತ್ರಚಿಕಿತ್ಸಕರ ಸಂಘದ ಅಸೋಸಿಯೇಷನ್ ಸರ್ಜನ್ಸ್ ಆಫ್ ಇಂಡಿಯಾದ ಅಧ್ಯಕ್ಷನಾಗಿ ನಾನು 1922ನೇ ಇಸ್ವಿನಲ್ಲಿ ಸೇವೆ ಸಲ್ಲಿಸಿರುವುದಂತೂ ಇದು ಒಂದು ಮಹತ್ವವಾದ ಕಾರ್ಯ. ಈ ಸಮಯದಲ್ಲಿ 22ನೇ ಇಸ್ವಿನಲ್ಲಿ ನನ್ನ ಒಂದು ಆಸೆನಲ್ಲಿ ಈ ಪ್ರೋಗ್ರಾಮ್ ನಾನೇನು ಹೇಳಿದೆ, ಎಂಡೋಸ್ಕೋಪಿನ ಸರ್ಜನ್ಸ್ಗಳಿಗೆ ಟ್ರೈನಿಂಗ್ ಕೊಡಬೇಕು ಅನ್ನೋ ಒಂದು ನನ್ನ ಮನಸ್ಸಲ್ಲಿರುವಂಥ ಕಾರ್ಯಕ್ರಮವನ್ನು 22ನೇ ಇಸ್ವಿನಲ್ಲಿ ಅಖಿಲ ಭಾರತ ಶಸ್ತ್ರಚಿಕಿತ್ಸಾ ಅಂಗವಾಗಿ ಶುರು ಮಾಡಿದ್ದು ನಿಜ ಆಗಿ ಇವತ್ತಿನ ದಿವಸ ಈ ಥರ ಪ್ರೋಗ್ರಾಮ್ಗಳು ಇಂಡಿಯಾ ದೇಶದಲ್ಲಿ ಒಂದು ವರ್ಷದಲ್ಲಿ 15 ಸೆಂಟ್ರಲ್ಲಿ ಎಲ್ಲ ಕಡೆ ನಡೆದು ಬರುವಂತಹ ಒಂದು ವ್ಯವಸ್ಥೆ ಆಗಿದೆ. ಆ ಒಟ್ಟು 20 ಪ್ರೋಗ್ರಾಮ್ಗಳನ್ನ ಈ ವರ್ಷ ನಾವು ಮಾಡ್ತಾ ಇದ್ದೀವಿ 2024ರಲ್ಲಿ. ಇವತ್ತಿನ ಹಾಲಿ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರಬೋಲ್ ನಿಯೋಗಿ ಅವರು ಈಗ ತಾನೇ ಈ ಕಾರ್ಯಕ್ರಮಕ್ಕೆ ವರ್ಚುವಲ್ ಆಗಿ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರು ಇರೋದು ಪ್ರಯಾಗ್ರಾಜಲ್ಲಿ government medical college, Motilal Nehru medical college ಶಸ್ತ್ರಚಿಕಿತ್ಸಾ ಮುಖ್ಯಸ್ಥರಾಗಿದ್ದಾರೆ. ಅವರು ಅಲ್ಲಿಂದ ಸಹಿತ ಶುಭ ಹಾರೈಸಿ ವರ್ಚುವಲ್ ಆಗಿ ಈ ಕಾರ್ಯಕ್ರಮವನ್ನು ಚಾಲು ಕೊಟ್ಟಿದ್ದಾರೆ. ಹಾಗೆ ಡಾಕ್ಟರ್ ಪ್ರತಾಪ್ ಹೊರಟೆ ಅಂತ Honorary Secretary of All India Association ಅವರು ಕೊಲ್ಲಾಪುರದಿಂದ ಇದಕ್ಕೆ ಶುಭವನ್ನು ಕೋರಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹೀಗೆ ಇವರೆಲ್ಲರ ಸಹಕಾರದಿಂದ ಈ ಪ್ರೋಗ್ರಾಮ್ ನಡೆದು ಬಂದಿದೆ. ಹಾಗೆ ಸಿಗ್ಮಾ ಆಸ್ಪತ್ರೆಯ ಆಡಳಿತ ಮಂಡಳಿ ಇವತ್ತಿನ ದಿವಸ ಕಾರಣಾಂತರದಿಂದ ನಮ್ಮ ಆಡಳಿತ ಡೈರೆಕ್ಟರು ಡಾಕ್ಟರ್ ಮಿಸ್ಟರ್ ಜ್ಞಾನಶಂಕರ್ ಅವರು ಬರಲಿಕ್ಕೆ ಆಗಲಿಲ್ಲ. ಅವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೆದು ಬಂದಿದೆ ಅಂತ ಹೇಳಲಿಕ್ಕೆ ನನಗೆ ಹರ್ಷ ಆಗುತ್ತೆ. ಇದರಿಂದ ಉಪಯೋಗಗೊಂಡ 16 ಜನ ಸರ್ಜನ್ಸ್ ಇವತ್ತಿನ ದಿವಸ, ಹಾಗೆ ಮತ್ತೆ ಇನ್ನೊಂದು ಸಲ ಆಗಲೇ 15 ಜನ ಸರ್ಜನ್ಸು ರೆಡಿಯಾಗಿ ನೆಕ್ಸ್ಟ್ ಪ್ರೋಗ್ರಾಮ್ಗೆ ರೆಡಿಯಾಗಿದ್ದಾರೆ. ಹೀಗೆ ಹಲವಾರು ಸರ್ಜನ್ಸು ದೇಶದ ಎಲ್ಲ ಕಡೆಯಿಂದ ಬಂದು ಈ ಪರಿಣಿತಿಯನ್ನು ಹೊಂದಿ ರೋಗಿಗಳು ನಮ್ಮ ದೇಶದಲ್ಲಿ ಎಲ್ಲ ಕಡೆಗೂ ಅನುಕೂಲ ಆಗಲಿ ಅಂತ ಹೇಳಿ ಹಾರೈಸ್ತಾ ಈ ಎರಡು ಮಾತುಗಳನ್ನ ನಾನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. Thank you. ಮತ್ತೆ ಹೇಳ್ತೇನೆ, ಡಾಕ್ಟರ್ ಜಿ ಸಿದ್ದೇಶ್, ಸರ್ಜನ್, ಎಂಡೋಸ್ಕೋಪಿಸ್ಟ್ ಮತ್ತು ಪ್ರೊಫೆಸರ್, ಸಿಗ್ಮಾ ಹಾಸ್ಪಿಟಲ್. ಇದರಲ್ಲಿ ನಾನು ಇನ್ನೊಂದು ಹಂಚ್ಕೋಬೇಕಾದಂಥ ವಿಷಯ ಅಂದರೆ, ಸಿಗ್ಮಾ ಆಸ್ಪತ್ರೆಯಲ್ಲಿ ಜೊತೆಗೆ ನಮ್ಮ ಸಿಗ್ಮಾ ಫೌಂಡೇಶನ್ನಲ್ಲಿ ಎರಡು ಮಹತ್ವದ ಕೋರ್ಸ್ಗಳು ನಡೀತಾ ಇದೆ. ಒಂದು ಕಾಲೇಜ್ ಆಫ್ ನರ್ಸಿಂಗ್, ಅದರ ಪ್ರಿನ್ಸಿಪಾಲ್ ಮಿಸ್ಟರ್ ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ. ಹಾಗೆ we also run under the Sigma Foundation College of Allied Sciences. ಅದರಲ್ಲಿ 6ರಿಂದ 6 ಕೋರ್ಸ್ಗಳನ್ನ ನಡೆಸ್ತಾ ಇದ್ದೇವೆ. ಇದರಿಂದ ಹಲವಾರು ಸ್ಟೂಡೆಂಟ್ಸ್ಗಳಿಗೆ ಶಸ್ತ್ರಚಿಕಿತ್ಸೆ ದೇಶದ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗಲಿ, ಅವರಿಗೆ ಉದ್ಯೋಗ ಕಲ್ಪಿಸುವಂತಹ ಒಂದು ದಿಶೆಯಲ್ಲಿ ಸಿಗ್ಮಾ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಹಂಚ್ಕೋತಾ ಇದ್ದೀನಿ. ಇದು ಮುಂದುವರೆದು ಇನ್ನುವೇ ಸರ್ಜನ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಡಿಪಾರ್ಟ್ಮೆಂಟ್ ಆಫ್ ಸರ್ಜರಿನಲ್ಲಿ ಸಿಗ್ಮಾ ಆಸ್ಪತ್ರೆ ವತಿಯಿಂದ ಎರಡು university approved course, Rajiv Gandhi university approved ಕೋರ್ಸ್ಗಳು ನಡೀತಾ ಇದೆ. ಒಂದು fellowship in minimal access surgery in surgery ಅಂತೇಳಿ ಲ್ಯಾಪ್ರೋಸ್ಕೋಪಿ ಮತ್ತು ಎಂಡೋಸ್ಕೋಪಿ ಟ್ರೈನಿಂಗ್ನ ಒಂದು ವರ್ಷದ ಸತತವಾಗಿ ಇಬ್ಬರು ಕ್ಯಾಂಡಿಡೇಟ್ಸ್ಗೆ ನಾವು ಕೊಟ್ಟು ಫೆಲೋಶಿಪ್ ಕೊಡುವಂಥ ಒಂದು ಪ್ರಕ್ರಿಯೆ ಇದೆ, ಕೋರ್ಸ್ ನಡೀತಾ ಇದೆ. ಅದೇ ಜೊತೆಗೆ minimal access surgery in gynaecology ಅಂತ ಒಂದು ಫೆಲೋಶಿಪ್ ಸಹಿತ ನಡೀತಾ ಇದೆ. ಇದನ್ನು ಸಹಿತ ನಾವು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. Thank you.